ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಂದಗೋಕುಲ ಧಾರಾವಾಹಿಯ 119ನೇ ಎಪಿಸೋಡಿಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ please to subscribe and support. Girja ಅವರು, ಎಲ್ಲೋಗಿದ್ದೆ ಅಮ್ಮು ನೀನು? ಅಮೂಲ್ಯ ಅವರು, ಅದು ಅತ್ತೆ, ನಾನು ಸಿದ್ದುನ ಹುಡ್ಕೊಂಡು ಹೋಗಿದ್ದೆ. ಗಿರ್ಜಾ ಅವರು, ಏನು ಸಿದ್ದು ನೋಡಕ್ ಹೋಗಿದ್ದ? ವಲ್ಲಭ ಅವರು, ನನ್ನ ಮಗ ಇವಳಿಗೆ ಮೋಸ ಮಾಡಿ ಹೋದ್ಮೇಲೂ ಇನ್ನು ಮನೇಲೇ ಇರ್ತಾನೆ, ಕದ್ದಿರೋ ಚಿನ್ನೆಲ್ಲ ವಾಪಸ್ ಕೊಡ್ತಾನೆ ಅನ್ನೋ ನಂಬಿಕೆಲಿ ಇವಳು ಅವನ್ನ ಮನೇಲಿ ಹುಡ್ಕೊಂಡು ಹೋಗಿದ್ಲಂತೆ. ಇವಳಿಗೆ ಇಷ್ಟೇ ಇಷ್ಟು ಬುದ್ಧಿ ಅನ್ನೋದಿಲ್ಲ, ಏನ್ ಮಾಡೋದು? ಗಿರ್ಜಾ ಅವರು, ಯಾಕೆ ಹಿಂಗ್ ಮಾಡ್ದೆ? ನೀನು ಮೋಸಗಾರನ್ ಹುಡ್ಕೊಂಡು ಹೋದ್ರುನುವೆ, ಕದ್ದಿರೋ ಒಡವೆಗಳೆಲ್ಲ ಸಿಕ್ಕಿದ್ರುನುವೆ ನಿನ್ ಜೀವನ ಸರಿ ಹೋಗುತ್ತಾನೆ? ಹಿಂಗ್ ಮಾಡೋದ್ರಿಂದ ವಲ್ಲಭಗ್ ಬಂದಿರೋ ಅಪವಾದ ಹೋಗುತ್ತೆ ಹೊರತು ನಿನ್ ಜೀವನ ಸರಿ ಹೋಗಲ್ಲ. ಈ ವಿಷಯ ಏನಾದ್ರೂ ಹೊರಗಡೆ ಜನಕ್ಕೆ ಗೊತ್ತಾದ್ರೆ ನಾಲ್ಕು ಜನ ನಾಲ್ಕು ಥರ ಮಾತಾಡ್ತಾರೆ, ನಿನ್ನ ನೆಮ್ಮದಿನ ಹಾಳು ಮಾಡ್ತಾರೆ. ಬೇಕೇನೆ ಇದೆಲ್ಲ ನಿನ್ಗೆ? ಅಮೂಲ್ಯ ಅವರು, ಹಂಗಲ್ಲ ಅತ್ತೆ. ಗಿರ್ಜಾ ಅವರು, ನೋಡಮ್ಮು, ಇದೇ ಕೊನೆ, ಇನ್ನೊಂದ್ಸಲಿ ಆ ಸಿದ್ದುನ ಹುಡ್ಕೊಂಡು ಹೋಗ್ಬಾರ್ದು, ಅವನ ಬಗ್ಗೆ ಯೋಚನೆನೂ ಮಾಡಬಾರ್ದು. ಇನ್ನೊಂದ್ಸಲಿ ಈ ಥರ ಹೇಳ್ದೆ ಕೇಳ್ದೆ ಎಲ್ಲಿಗಾದ್ರೂ ಹೋದ್ರೆ ನಿನ್ನ ಕಾಲೇಜ್ಗೂ ಕಳ್ಸಲ್ಲ, ಎಲ್ಲಿಗೂ ಕಳ್ಸಲ್ಲ, ಹುಷಾರ್. ಮೀನಾ ಅವರು, ಅಮ್ಮು, ಸಿದ್ದು ಮಾಡಿರೋ ಮೋಸನ ಸಾಧ್ಯ ಆದ್ರೆ ಮರಿ, ಅವನಿಗೆ ಬುದ್ಧಿ ಕಲಿಸ್ತೀನಿ ಅಂತ ಅವನ ಹುಡ್ಕೊಂಡು ಹೋದ್ರೆ ನಿನ್ನ ನೆಮ್ಮದಿನೇ ಹಾಳಾಗೋದು. ವಲ್ಲಭ ಅವರು, ಕಾಲೇಜ್ಗೆ ಹೋಗದೆ ಮನೇಲೇ ರೆಸ್ಟ್ ಮಾಡೋಣ ಅಂತ ಅನ್ಕೊಂಡೆ, ನಿನ್ನಿಂದ ಈ ಪರಿಸ್ಥಿತಿಲಿ ಊರೆಲ್ಲ ಅಲಿಯಂಗಾಯ್ತು. ಇನ್ನು ಅದೇನೇನು ಮಾಡಬೇಕೋ ಮಾಡ್ಕೋ. ಯಾರೋ ರೂಮಿನ ಬಾಗಿಲು ತರ್ತಾರೆ. ಅಮೂಲ್ಯ ಅವರು ಯಾರು ಅಂತ ಕೇಳ್ತಾರೆ. ಅಮೂಲ್ಯ ಅವರು ರೂಮ್ ಬಾಗಿಲು ತೆಗೆದಾಗ ಮಾಧವ ಅವರು ಅಲ್ಲೇ ನಿಂತಿರ್ತಾರೆ. ಮಾಧವ ಅವರು, ಅದು ಇದು ಕೊಡಬೇಕಾಗಿತ್ತು. ಅಮೂಲ್ಯ ಅವರು, ಇದಾ ಯಾಕೆ? ಮಾಧವ ಅವರು, ಇದು ನನ್ನ ಹಳೆ ಫೋನು, ಇದರಲ್ಲೇ ಹಳೆ ಸಿಮ್ ಕಾರ್ಡು ಇದೆ. ಹೊರಗಡೆ ಹೋದಾಗ ಫೋನ್ ಇಲ್ಲ ಅಂದ್ರೆ ತುಂಬಾ ಕಷ್ಟ ಆಗುತ್ತಲ್ವಾ? ಇವತ್ತು ನೀನೇ ನೋಡ್ದಿಯಲ್ವಾ ಅಮೂಲ್ಯ, ಸ್ವಲ್ಪ ಹೊತ್ತು ನೀನ್ ಮನೇಲಿ ಕಾಣಿಸ್ಲಿಲ್ಲ ಅಂತ ಮನೇಲಿ ಎಲ್ಲರೂ ಎಷ್ಟು ಹೆದ್ರಿದ್ವಿ ಅಂತ. ಒಂದ್ ವೇಳೆ ನಿನ್ ಹತ್ರ ಫೋನ್ ಇದ್ದಿದ್ರೆ ನೀನ್ ಎಲ್ಲಿದ್ಯಾ ಅಂತ ನಾವು ಕೇಳಿ ತಿಳ್ಕೊಬೋದಾಗಿತ್ತು. ಅದಕ್ಕೆ ಇದನ್ನ ನೀನ್ ಇಟ್ಕೋ, ಚಾರ್ಜ್ ಖಾಲಿ ಆಗಿದೆ ಅನ್ಸುತ್ತೆ, ಒಂದ್ ಸ್ವಲ್ಪ ಚಾರ್ಜ್ ಹಾಕ್ಬಿಟ್ಟು ನೀನು ಉಪಯೋಗಿಸ್ಕೊ, ಆವಾಗ ನಿನಗೂ ಸೇಫ್ಟಿ, ಮನೆಯವರು ಎಲ್ಲರೂ ನೆಮ್ಮದಿಯಾಗಿರ್ಬೋದು. ತಗೋ, ಯೂಸ್ ಮಾಡು. ಅಮೂಲ್ಯ ಅವರು thanks. Madhava ಅವರು ಸರಿ. ಗಿರ್ಜಾ ಅವರು, ನೋಡಿದ್ಯಾ ಮೀನಾ, ನಮ್ಮ ಮಾಧವನು ಎಂತ ಒಳ್ಳೆ ಮನ್ಸು ಅಂತ. ಆದ್ರೆ ಆ ದೇವ್ರು ಯಾಕೆ ಈ ಥರ ಮಾಡ್ತಿದ್ದಾನೋ ಅಂತ ಗೊತ್ತಿಲ್ಲ. ಇಂಥ ಹುಡುಗನ್ಗೆ ಯಾಕೆ ಒಂದೊಳ್ಳೆ ಹುಡುಗಿ ಸಿಕ್ತಿಲ್ಲ? ಮೀನಾ ಅವರು, ತಲೆ ಕೆಡಿಸ್ಕೋಬಿಡಿ ಅತ್ತೆ, ನಾನು ಇವತ್ತೊಂದು ಸಂಬಂಧ ಹೇಳಿದ್ನಲ್ಲ, ಆ ಸಂಬಂಧ ಗ್ಯಾರಂಟಿ ಆಗೇ ಆಗುತ್ತೆ, ನೋಡ್ತಾ ಇರಿ. ಗಿರ್ಜಾ ಅವರು, ನೀನು ಹೇಳ್ದಾಗ ಆಗ್ಬಿಟ್ರೆ ಸಾಕು ಮೀನಾ, ನಮ್ಮ ಮಾಧವನ್ಗೊಂದು ಮದ್ವೆ ಆಗ್ಬಿಟ್ರೆ ನಮ್ಮ ಯಜಮಾನ್ರ ಆಸೆ ಅಂತೆ, ಆಗ ಈ ಮನೆ ಕೂಡು ಕುಟುಂಬ ಆಗುತ್ತೆ. ಮೀನಾ ಅವರು, ಆಗ ಇಡೀ ಮನೆಯೆಲ್ಲ ಸೇರಿ ಒಂದು ಹಾಡು ಹೇಳ್ಬೋದು, ಒಂದಾಗಿದ್ದರೆ ಎಲ್ಲ ಚಿಂತೆಗೆ ಜಾಗ ಇಲ್ಲ, ಏನೇ ಬರಲಿ ನೀ ನಗು ನಗು. ಗಿರ್ಜಾ ಅವರು, ಏನು ಆಗ್ಲೇ ಬೈದೆ ಅಂತ ಈಗ ಮುಖನ ಉಮ್ ಅಂತ ಇಟ್ಕೊಂಡಿದ್ಯಾ? ಅಲ್ವೇ ಅಮ್ಮು, ಇಷ್ಟೊತ್ತಾದ್ರೂ ನೀನ್ ಮನೆಗ್ ಬಂದಿಲ್ಲ ಅಂತ ನಾವೆಲ್ಲ ಎಷ್ಟು ಗಾಬರಿ ಆಗಿದ್ವಿ ಗೊತ್ತಾ? ಅಮೂಲ್ಯ ಅವರು, ಪರವಾಗಿಲ್ಲ ಅತ್ತೆ, ತಪ್ಪೆಲ್ಲ ನಂದೇನೆ, ಸಾರಿ ಅತ್ತೆ, ಇನ್ನೊಂದ್ಸಲ ಈ ಥರ ಎಲ್ಲ ಮಾಡ್ಬೇಕು ಅಂದ್ರೆ ನಾನು ಹೇಳ್ಬಿಟ್ಟೆ ಮಾಡ್ತೀನಿ. ಗಿರ್ಜಾ ಅವರು, ಏಯ್ ತರ್ಲೆ, ಹಾಗಾದ್ರೆ ಮತ್ತೆ ಈ ಥರ ಎಲ್ಲ ಮಾಡ್ಬೇಕು ಅಂತ ಅನ್ಕೊಂಡಿದ್ಯಾ? ಹಾಕ್ತೀನಿ ನೋಡು.
ಜ್ಯೋತಿ ಅವರು, ಹಬ್ಬ ಹಾಲಲ್ಲಂತೂ ಯಾರಿಲ್ಲ, ಬೇಗ ಹೋಗಿ ರೂಮಿಗೆ ಸೇರ್ಕೊಬಿಡ್ಬೇಕು. ಚಂದ್ರಕಾಂತ್ ಅವರು ಲೈಟ್ಸ್ ಎಲ್ಲ ಆನ್ ಮಾಡಿಬಿಟ್ಟು, ಯಾಕೆ ಲೇಟು ಜ್ಯೋತಿ ಅಂತ ಕೇಳ್ತಾರೆ. ಜ್ಯೋತಿ ಅವರು, ಅಪ್ಪ ಸ್ಪೆಷಲ್ ಕ್ಲಾಸ್ ಇತ್ತಪ್ಪ ನನಗೆ. ಚಂದ್ರಕಾಂತ್ ಅವರು, ಸ್ಪೆಷಲ್ ಕ್ಲಾಸಾ? ನನ್ನನ್ನೇನು ದಡ್ಡ ಅಂತ ಅನ್ಕೊಂಡಿದ್ಯಾ? ಯಾವ ಊರಲ್ಲಿ ರಾತ್ರಿ 10 ಗಂಟೆವರೆಗೂ ಸ್ಪೆಷಲ್ ಕ್ಲಾಸ್ ಇರುತ್ತೆ? ಜ್ಯೋತಿ ಅವರು, ಅಪ್ಪ ಅದು ಕ್ಲಾಸ್ ಮುಗಿಸಿ ಹೊರಡ್ಬೇಕಾದ್ರೆ ಒಂದಿಷ್ಟು ಡೌಟ್ಸ್ ಎಲ್ಲ ಇತ್ತು, ಅದನ್ನೆಲ್ಲ ಕೇಳಿ ಹೊರಡೋ ತನಕ ಇಷ್ಟೊತ್ತಾಯ್ತು ಅಪ್ಪ. ಚಂದ್ರಕಾಂತ್ ಅವರು, ಏ ಜ್ಯೋತಿ ಸುಳ್ಳು ಹೇಳ್ಬೇಡ, ಈ ವಯಸ್ಸಲ್ಲಿ ನಿನ್ ತಲೆಯಲ್ಲಿ ಏನ್ ಓಡ್ತಿದೆ ಅಂತ ನನ್ಗೆಲ್ಲ ಗೊತ್ತಾಗುತ್ತೆ, ನಿಜ ಹೇಳು ಎಲ್ಲೋಗಿದ್ದೆ ಅಂತ. ಕಲಾ ಅವರು, ಚಂದ್ರು ಯಾಕೆ ಏನಾಯ್ತು, ಯಾಕೆ ಜ್ಯೋತಿ ಮೇಲೆ ಕೂಗಾಡ್ತಾ ಇದ್ದೀರಾ? ಚಂದ್ರಕಾಂತ್ ಅವರು, ಇವಳು ಸ್ಪೆಷಲ್ ಕ್ಲಾಸ್ ಅಂತ ಸುಳ್ಳು ಹೇಳ್ತಿದ್ದಾಳೆ, ನನ್ಗೆ ಯಾಕೋ ಇವಳು ನಮ್ ಕಿವಿಗೆ ಹೂ ಮೂಡಿಸ್ತಿದ್ದಾಳೆ ಅಂತ ಅನಿಸ್ತಿದೆ. ಏ ಜ್ಯೋತಿ, ನೀನು ಏನಾದ್ರೂ ಅಮೂಲ್ಯನ್ ತರ ಲವ್ ಗಿವ್ ಅಂತ ಮಾಡ್ತಿದ್ರೆ ಅದನ್ನ ಇಲ್ಲಿಗೆ ನಿಲ್ಲಿಸ್ಬಿಡು, ಇಲ್ಲ ಅಂದ್ರೆ ಮಚ್ಚು ತಗೊಂಡು ಕಚ್ ಕಚ್ ಅಂತ ಕಚ್ಚಾಕ್ಬಿಡ್ತೀನಿ, ಎತ್ ಮಗಳು ಅಂತಾನೂ ನೋಡೋದಿಲ್ಲ. ಇಂದ್ರ ಅವರು, ಸಾಕ್ ಸುಮ್ನೆ ಇರಿ, ಸುಮ್ ಸುಮ್ನೆ ನನ್ ಮಗಳನ್ನ ಯಾಕೆ ಬೈತಾ ಇದ್ದೀರಾ? ಆ ಅಮೂಲ್ಯನ ಅತಿಯಾಗಿ ನಂಬಿಕೆಟ್ಟಿದ್ ಸಾಕಾಗ್ಲಿಲ್ವಾ? ಈಗ ಇವಳ ಮೇಲೆ ಸುಮ್ ಸುಮ್ನೆ ಅನುಮಾನ ಪಡಕ್ ಬರ್ಬೇಡಿ ನೀವು. ನನ್ ಮಗಳೇನು ಅಂತ ನನಗ್ ಚೆನ್ನಾಗ್ ಗೊತ್ತು. ಏನೋ ಕಾಲೇಜಿಂದ ಬರೋ ಸ್ವಲ್ಪ ಲೇಟ್ ಆಯ್ತಪ್ಪ, ಅದಕ್ಕೆ ಕೋರ್ಟಲ್ಲಿ ನಿಲ್ಸಿ ವಿಚಾರಣೆ ಮಾಡೋ ತರ ಮಾಡ್ತಾ ಇದ್ದೀರಲ್ಲ. ಚಂದ್ರಕಾಂತ್ ಅವರು, ನೀನ್ ಇವಳನ್ನ ವಹಿಸ್ಕೊಂಡ್ ಬರ್ಬೇಡ ಇಂದ್ರ, ಇವಳೇನು ಕಡಿಮೆ ಇಲ್ಲ, ಚೆನ್ನಾಗೆ ಸುಳ್ಳು ಹೇಳೋದ್ನ ಕಲ್ತಿದ್ದಾಳೆ. ಇಂದ್ರ ಅವರು, ರೀ ನನ್ ಮಗ್ಳಿಗೇನು ಸುಳ್ಳು ಹೇಳೋದ್ ಅರ್ದಿಲ್ಲ. ಇಂದ್ರ ಅವರು, ಜ್ಯೋತಿ ಊಟ ಬಡಿಸ್ತೀನಿ, ಊಟ ಮಾಡು, ಊಟ ಮಾಡ್ಬಿಟ್ಟು ಮಲ್ಕೊಳ್ಳಿಯುವಂತೆ. ಜ್ಯೋತಿ ಅವರು, ನನ್ಗೇನು ಊಟ ಬೇಡಮ್ಮ, ಲೇಟ್ ಆಗಿತ್ತಲ್ವಾ, ಅದಕ್ಕೆ ನಾನು ಹೊರಗಡೆನೆ ಊಟ ಮಾಡ್ಕೊಂಡು ಬಂದೆ. ಇಂದ್ರ ಅವರು, ನೋಡಿ ಅವಳಿಗೆ ಹಸ್ವಾಗಿತ್ತು, ಅದಕ್ಕೆ ಆಚೆ ಊಟಕ್ಕೆ ಹೋಗಿದ್ದಾಳೆ, ಇಷ್ಟಕ್ಕೆ ನನ್ನ ಮಗಳನ್ನ ಬೈಯದಾ? ಚಂದ್ರಕಾಂತ್ ಅವರು, ನೀನ್ ಯಾಕೋ ಅವಳಿಗೆ ತುಂಬಾ ಸಲಿಗೆ ಕೊಡ್ತಾ ಇದೀಯಾ, ಮಕ್ಕಳಿಗೆ ಅಪ್ಪ ಅಮ್ಮ ಅಂದ್ರೆ ಸ್ವಲ್ಪನಾದ್ರೂ ಭಯ ಇರ್ಬೇಕು. ಇಂದ್ರ ಅವರು, ಹೌದಾ, ಹಾಗಾದ್ರೆ ಅಮೂಲ್ಯನ್ಗೆ ನಿಮ್ಮಿಬ್ರ ಮೇಲೆ ಸಿಕ್ಕಾಬಟ್ಟೆ ಭಯ ಇತ್ತು, ಆದ್ರೆ ಅವಳೇನ್ ಮಾಡಿದ್ಲು? ನಿಮ್ಮಿಬ್ರು ಆಕಾಶ ತೋರಿಸಿ ನಕ್ಷತ್ರನ ಎಣ್ಸಕ್ ಹೇಳಿ ಆ ಸೈಕಲ್ ಗ್ಯಾಪ್ ಅಲ್ಲಿ ಶತ್ರು ಮನೆಯವ್ರನ್ನ ಮದ್ವೆ ಆದ್ಲು. ಮಕ್ಕಳನ್ನ ಹೇಗ್ ಬೆಳೆಸ್ಬೇಕು ಅಂತ ತಂದೆ ತಾಯಿ ಆಗಿರೋರ್ಗೆ ಗೊತ್ತಿರ್ಬೇಕು. ನೋಡಿ, ಇನ್ನೊಂದ್ಸಲಿ ನನ್ ಮಗಳ ಹತ್ರ ಈ ತರ ಎಲ್ಲ ನಡ್ಕೊಂಡ್ರೆ ನಾನ್ ಸುಮ್ನಿರಲ್ಲ. ಚಂದ್ರಕಾಂತ್ ಅವರು, ಏನಾದ್ರೂ ಮಾಡ್ಕೋ, ಆದ್ರೆ ನೀ ಕೊಟ್ಟಿರೋ ಸಲಿಗೆಯಿಂದ ಏನಾದ್ರೂ ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ನೀನ ಸಿಗ್ದಾಕ್ಬಿಡ್ತೀನಿ. ಅಮೂಲ್ಯ ಅವರು, ಅಕ್ಕ ನಾನೇನೋ ನಿಮ್ಗೊಂದು ತೋರಿಸ್ಬೇಕಿತ್ತು. ಮೀನಾ ಅವರು, ಹೇಳಮ್ಮು. ಅಮೂಲ್ಯ ಅವರು, ಅಕ್ಕ ಇದು ಮಾಧವನ್ ಬಾವನ್ ಫೋನು, ಇವಾಗ ಚಾರ್ಜ್ ಎಲ್ಲ ಹಾಕಿ ಯೂಸ್ ಮಾಡೋಣ ಅಂತ ನೋಡಿದ್ರೆ ಯಾವ್ದೋ ಹುಡುಗಿಗೆ ಮೆಸೇಜ್ ಕಳ್ಸಿದ್ದಾರೆ, ಕೇಳಿಸ್ಕೊಂಡ್ರೆ ಫುಲ್ ನಗು ಬಂತು, ನೀವು ಕೇಳಿ. ವಲ್ಲಭ ಅವರು, ಏಯ್ ಕೋತಿ, ಅದು ಬೇರೆಯವರ ಪರ್ಸನಲ್ ಮೆಸೇಜಸ್, ಆಗ ನೋಡೋದು ತಪ್ಪು ತಾನೆ. ಅಮೂಲ್ಯ ಅವರು, ಲೋ ಇದು ಆತರ ಮೆಸೇಜ್ ಅಲ್ಲ ಕಣೋ, ನೀನ್ ಕೇಳು, ನಿನಗೂ ನಗು ಬರುತ್ತೆ. ಕೇಶವ ಅವರು, ಆತರ ಮೆಸೇಜಸ್ ಅಲ್ವಾ, ಹಾಗಾದ್ರೆ ಕೊಡಿಲಿ. ವಲ್ಲಭ ಅವರು, ಕೇಶವಣ ನೀನುನುವಾ? ಕೇಶವ ಅವರು, ಅದೇನಿದೆ ನೋಡೋಣ ತಡಿಯೋ. ಕೇಶವ ಅವರು ಮಾಧವ ಅವ್ರದ್ದು ವಾಯ್ಸ್ ನೋಟ್ ಎಲ್ಲ ಕೇಳಿಸ್ಕೊತಿರ್ತಾರೆ. ಅದ್ರಲ್ಲಿ ಮಾಧವ ಅವರು, ಟ್ವಿಂಕಲ್ ಟ್ವಿಂಕಲ್ ಲಿಟಲ್ ಸ್ಟಾರ್, ನೀನೇ ನನ್ನ ಲವ್ಲಿ ಸ್ಟಾರ್. ಹೇ ಮುದ್ದು, ಈ ರೈಮ್ಸ್ ಎಲ್ಲ ನಮಗೋಸ್ಕರನೇ ಬರ್ದಾಗಿಲ್ವಾ? ಕೇಶವ ಅವರು, ಅಯ್ಯೋ ದೇವ್ರೆ, ಮಾಧವಣ್ಣ ಏನು ಈ ತರ ಎಲ್ಲ ಕವಿತೆ ಹೇಳಿದಾನೆ, ಇನ್ನೊಂದ್ ಕೇಳಣ್ವಾ? ಕೇಶವ ಅವರು ಮಾಧವ ಅವ್ರದ್ದು ವಾಯ್ಸ್ ನೋಟ್ ಎಲ್ಲ ಕೇಳ್ಕೊಂಡು, ಅಬ್ಬಬ್ಬಬ್ಬ ಅಣ್ಣನ್ಗೆ ಲವರ್ ಇದ್ರಾ? ಗಿರ್ಜಾ ಅವರು, ಏ ಕೇಶವ ಸಾಕು ಸುಮ್ನಿರೋ, ನಮ್ಮ ಮಾಧವ ಏನು ನೀನ್ ಹೇಳ್ತಿರೋ ರೀತಿ ಅಲ್ಲ.
ಅವನು ತುಂಬಾ ಮುಗ್ಧ. ಕೇಶವ ಅವರು, ಅದು ಕರೆಕ್ಟೆ, ಅಣ್ಣಂಗೆ ಲವರ್ ಇದ್ದಾರೆ ಅಂದ್ರೆ ನಾನೇ ನಂಬಲ್ಲ. ಆದ್ರೂ ಲವ್ವರಿಗೆ I love you I hate you ಅಂತ ಕಳಿಸ್ತಾರೆ. ಇವನೇನಂದ್ರೆ ಟ್ವಿಂಕಲ್ ಟ್ವಿಂಕಲ್ ಲಿಟಲ್ ಸ್ಟಾರ್ ಅಂತೆಲ್ಲ ಕಳ್ಸಿದಾನೆ. ಇವಾಗ ಇನ್ನೊಂದು ಪ್ಲೇ ಮಾಡೋಣ. ವಲ್ಲಭ ಅವರು, ಸಾಕ್ ನಿಲ್ಲಿಸ್ತೀರಾ, ಏನಿದು ಹುಡುಗಾಟ? ಕೇಶವಣ್ಣ, ಒಬ್ರು ಪರ್ಸನಲ್ ಮೆಸೇಜ್ ನೋಡೋದೇ ತಪ್ಪು, ಅದ್ರಲ್ಲಿ ಬೇರೆ ಆಡ್ಕೊಂಡು ನಗ್ತಿದ್ದೀರಲ್ಲ, ಸಾಕು ಕೊಡು ಫೋನ್ನ. ಒಬ್ರು ಹೆಲ್ಪ್ ಮಾಡಿದ್ದಾರೆ ಅಂದ್ರೆ ಅದಕ್ಕೆ ಗ್ರಾಟಿಟ್ಯೂಡ್ ಇರಬೇಕು, ಆಡ್ಕೊಂಡು ನಗದಲ್ಲ. ಫ್ಲಾಶ್ ಬ್ಯಾಕ್ ಅನ್ನೋದು ಎಲ್ರಿಗೂ ಇರುತ್ತೆ, ಅದು ಅವ್ರ ಪರ್ಸನಲ್ ವಿಷಯ. ಅದನ್ನ ಎಲ್ರ ಮುಂದೆ ಸ್ವಲ್ಪ ಕಾಮಿಡಿ ಮಾಡ್ಬೇಕು ಅಂದ್ರೆ ಯೋಚನೆ ಇರಬೇಕು. ಈಡಿಯಟ್. ಕೇಶವ ಅವರು, ಅಲ್ಲ ನಾನು ಇವನು ಮದ್ವೆ ಆಗಿ ಬಂದಾಗ್ಲಿಂದ ನೋಡ್ತಾನೆ ಇದ್ದೀನಿ, ಒಂದು ದಿನನೂ ಅಮೂಲ್ಯನ್ ಜೊತೆ ಪ್ರೀತಿನ ಮಾತೇ ಆಡ್ಲಿಲ್ವಲ್ಲ, ಬರೀ ಯಾವಾಗ್ಲೂ ಬೈತಾನೆ ಇರ್ತಾನಲ್ಲ. ಮೀನಾ ಅವರು, ಅದು ಮಾವನ್ಗೆ ತಮ್ಮಿಂದ ಬೇಜಾರಾಗಿದೆ ಅಂತ ವಲ್ಲಭನ್ಗೆ ಸ್ವಲ್ಪ ಫ್ರಸ್ಟ್ರೇಟ್ ಆಗಿದೆ ಅಷ್ಟೇ ಕೇಶವ. ಗಿರ್ಜಾ ಅವರು, ಅಮ್ಮು ನೀನ್ ಇದಕ್ಕೆಲ್ಲ ಏನ್ ಬೇಜಾರ್ ಮಾಡ್ಕೋಬೇಡ, ಆರಾಮಾಗಿರು. ಮೀನಾ ಅವರು, ಅತ್ತೆ ಅತ್ತೆ ಏನ್ ಯೋಚನೆ ಮಾಡ್ತಾ ಇದ್ದೀರಾ? ಗಿರ್ಜಾ ಅವರು, ಮೀನಾ ಯಾವ ರಂಗೋಲಿ ಹಾಕ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಕಣೆ, ಈ ಆಳ ತಲೆಯಲ್ಲಿ ಏನೇನೋ ಓಡ್ತಾ ಇದೆ. ಮೀನಾ ಅವರು, ಅತ್ತೆ ಇವತ್ತು ಹಬ್ಬ, ಇವತ್ತೇ ಹಿಂಗೆ ಹೇಳಿದ್ರೆ ನೀವ್ ಹೆಂಗೆ? ಗಿರ್ಜಾ ಅವರು, ಇವತ್ ಯಾವ ಹಬ್ಬನೇ? ಮೀನಾ ಅವರು, ಅಮ್ಮನ್ ಹುಟ್ಟಿದಬ್ಬ. ಗಿರ್ಜಾ ಅವರು, ಹೌದಾ ಮೀನಾ, ಹಾಗಾದ್ರೆ ನೀನ್ ಈಗ್ಲೇ ನಿಮ್ಮ ಅಮ್ಮನ್ ಮನೆಗೆ ಹೊರಡು, ಅಮ್ಮನ್ಗೆ ಶುಭಾಷಿತ ಹೇಳಿ ಇವತ್ತೆಲ್ಲ ಅಮ್ಮನ್ ಜೊತೆನೇ ಇರು, ನೋಡ್ತಾ ಇರು ನಿನ್ ಮೇಲೆ ಇರೋ ಕೋಪ ತಟ್ಟಂತ ಹಿಳ್ದೋಗುತ್ತೆ. ಮೀನಾ ಅವರು, ಅತ್ತೆ ಇವತ್ತು ನಿಮ್ಮಮ್ಮ ಹುಟ್ಟಿದ ದಿನ. ಗಿರ್ಜಾ ಅವರು, ಏನು ಇವತ್ತು ಅಮ್ಮ ಹುಟ್ಟಿದ ದಿನಾನಾ? ಇವತ್ತು ಅಮ್ಮ ಹುಟ್ಟಿದ ದಿನ ಅಲ್ಲ ಕಣೆ. ಅಮೂಲ್ಯ ಅವರು, ಗುಡ್ ಮಾರ್ನಿಂಗ್ ಅತ್ತೆ. ಗುಡ್ ಮಾರ್ನಿಂಗ್ ಅಕ್ಕ. ಯಾರ್ದು ಬರ್ಡೇ ಅಂತ ಹೇಳ್ತಾ ಇದ್ರಿ? ಯಾರ್ದು? ಮೀನಾ ಅವರು, ನಿಮ್ಮಮ್ಮಂದೆ ಬರ್ಡೇ ಅಮ್ಮು. ಗಿರ್ಜಾ ಅವರು, ಹೇ ತರ್ಲೆ, ಏನೇ ಆಗಿದೆ ನಿನ್ಗೆ ಇವತ್ತು? ಅವ್ರಮ್ಮನ ಹುಡ್ದಬ್ಬ ಅಂತ್ಯ, ನಮ್ಮಮ್ಮನ ಹುಡ್ದಬ್ಬ ಅಂತ್ಯ, ನಿಮ್ಮಮ್ಮಂದು ಇವತ್ತೇ ಹುಡ್ದಬ್ಬ ಅಂತ್ಯ, ನನಗಂತೂ ಏನು ಅರ್ಥನೇ ಆಗ್ತಾ ಇಲ್ಲ. ಮೀನಾ ಅವರು, ಇವತ್ತು ಎಲ್ರಮ್ಮ ಹುಟ್ಟಿದ ದಿನ, ಕನ್ನಡ ರಾಜ್ಯೋತ್ಸವ, ನಮ್ ಭುವನೇಶ್ವರಿ ತಾಯಿ ಹುಟ್ಟಿದ ಹಬ್ಬ ತಾನೇ? ಗಿರ್ಜಾ ಅವರು, ಓ ಹೌದಲ್ವಾ? ಮೀನಾ ಅವರು, ಅತ್ತೆ ಇವತ್ತು ಹಬ್ಬ ಅಲ್ವಾ, ಹಬ್ಬಕ್ಕೆ ಸ್ಪೆಷಲ್ ರಂಗೋಲಿ ಹಾಕಣ್ವಾ? ಕನ್ನಡದ ಬಗ್ಗೆ ನಮ್ಗಿರೋ ಪ್ರೀತಿನ ಈ ರಂಗೋಲಿ ಮುಖಾಂತರ ತೋರ್ಸೋಣ. ಅಮೂಲ್ಯ ಅವರು, ನಾನು ಬರ್ತೀನಿ. ಮೀನಾ ಅವರು, ಅತ್ತೆ ಒಂದ್ ನಿಮಿಷ ಬಣ್ಣಗಳು ತಂದ್ಬಿಡ್ತೀನಿ. ಮೂರು ಜನನು ರಂಗೋಲಿ ಮುಗಿಸಿ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಅಂತ ಹೇಳ್ಕೊತಾರೆ. ಗಿರ್ಜಾ ಅವರು, ಅಮ್ಮು ಎರಡೇ ಎರಡು ನಿಮಿಷ ಇರು, ನಾನು ನಿನ್ಗೆ ಬಿಸಿ ಬಿಸಿಯಾಗಿ ಟೀ ಮಾಡ್ಕೊಡ್ತೀನಿ. ಅಮೂಲ್ಯ ಅವರು, ಅಯ್ಯೋ ಬೇಡ ಅತ್ತೆ, ನಾನೇ ಮಾಡ್ಕೊಡ್ತೀನಿ ರೀ. ಗಿರ್ಜಾ ಅವರು, ಯಾಕಮ್ಮ ಮುಂದಕ್ಕೆ ಇವೆಲ್ಲ ಮಾಡೋದಿದ್ದಿದ್ದೆ, ಒಂದೆರಡು ದಿನ ಆರಾಮಾಗಿರು, ನಾನು ಇದೀನಲ್ಲ, ನಾನು ಮಾಡ್ಕೊಡ್ತೀನಿ. ಏನು ಪಾತ್ರೆ ಇಟ್ಟು ಹಾಲು ಹಾಕಿ ಟೀ ಪುಡಿ ಹಾಕಿ ಕಾಯಿಸಿ ಕೊಡೋದು ಕಷ್ಟನಾ, ನಾನು ಮಾಡ್ಕೊಡ್ತೀನಿ ಇರು. ಅಮೂಲ್ಯ ಅವರು, ಅಯ್ಯೋ ಅತ್ತೆ, ನಾನು ಬಂದಾಗಿನ ನೋಡ್ತಾನೆ ಇದ್ದೀನಿ, ಊಟ ತಿಂಡಿ ತಟ್ಟೆ ಟೀ ಕಾಫಿ ಎಲ್ಲ ಕೈಗೆ ತಂದ್ಕೊಡ್ತಾ ಇದ್ದೀರಾ, ನನಗೆ ಒಂಥರ ಆಗುತ್ತೆ ಅತ್ತೆ, ನೀವು ಸೈಡಿಗೆ ಬನ್ನಿ, ಇವತ್ತು ನಾನೇ ಟೀ ಮಾಡ್ತೀನಿ. ಗಿರ್ಜಾ ಅವರು, ಸರಿ ಆಗಿದ್ರೆ ನಾನು ತಿಂಡಿಗೆ ತಯಾರಿ ಮಾಡ್ಕೊಳ್ಳ. ಅಮೂಲ್ಯ ಅವರು, ಹ್ಞೂ ಆಯ್ತು. ಅಮೂಲ್ಯ ಅವರು, ಅತ್ತೆ ಈ ಟೀ ಮಾಡೋದು ಹೆಂಗೆ? ಗಿರ್ಜಾ ಅವರು, ಏ ಅಮ್ಮು ನಿಂಗೆ ಟೀ ಮಾಡೋಕ್ ಗೊತ್ತಿಲ್ವಾನೆ? ಅಮೂಲ್ಯ ಅವರು, ಇಲ್ಲ ಅತ್ತೆ. ಗಿರ್ಜಾ ಅವರು, ಹಂಗಾದ್ರೆ ನಿನ್ಗೆ ಅಡ್ಗೆನೇ ಬರಲ್ವಾ?
ಅಮೂಲ್ಯ ಅವರು, ಅತ್ತೆ ನಾನು ನಿಜ ಹೇಳ ಸುಳ್ಳು ಹೇಳ? ಗಿರ್ಜಾ ಅವರು, ಅಯ್ಯೋ ನನ್ನ ಮುದ್ದು ಬಂಗಾರಿ, ನಿಜಾನೇ ಹೇಳೆ. ಅಮೂಲ್ಯ ಅವರು, ನನಗೆ ಬರಲ್ಲ ಅತ್ತೆ. ಗಿರ್ಜಾ ಅವರು, ರಾಮ್ ರಾಮ, ಹಾಗಾದ್ರೆ ಅವತ್ತೊಂದಿನ ಬೆಳ್ದಿಂಗ್ಲ ಊಟ ಮಾಡೋಣ ಅಂತ ನಿಮ್ಮ ಮನೆಯವ್ರನ್ನೆಲ್ಲ ಆಚೆ ಕೂರಿಸಿ ಊಟ ಬಡಿಸ್ತಿದ್ದಲ್ಲ ನಾನೇ ಮಾಡಿದೆ ಅಂತ, ಅದ್ಯಾರು ಮಾಡಿದ್ದು? ಅಮೂಲ್ಯ ಅವರು, ಅದು ಅಮ್ಮನೇ ಎಲ್ಲ ಅಡುಗೆ ಮಾಡಿದ್ಲು, ನಾನು ಸುಮ್ಮನೆ ಬಿಲ್ಡಪ್ ತಗೊಳ್ಳೋಣ ಅಂತ ಅಪ್ಪ ಚಿಕ್ಕಪ್ಪನ ಮುಂದೆ ನಾನೇ ಮಾಡಿದ್ದು ಅಂತ ಹೇಳ್ದೆ. ಗಿರ್ಜಾ ಅವರು, ರಾಮ್ ರಾಮ, ಎಂತ ಸುಳ್ಪುರ್ಕಿನೇ ನೀನು. ಅಮೂಲ್ಯ ಅವರು, ಸಾರಿ ಅತ್ತೆ. ಗಿರ್ಜಾ ಅವರು, ಅಯ್ಯೋ ನನ್ ಮುದ್ದು ಬಂಗಾರಿ, ಸರಿ ಸರಿ ಹೋಗ್ಲಿ ಬಿಡೆ, ಈಗ ಅಡ್ಗೆ ಮಾಡಕ್ ಏನ್ ಅವಸರ, ನಿಧಾನಕ್ಕೆ ಕಲ್ತ್ರೆ ಆಯ್ತು. ಅಡ್ಗೆ ಏನು ಬ್ರಹ್ಮವಿದ್ಯೆನಾ, ಬರುತ್ತೆ ಬಿಡು. ಇವಾಗ ನಾ ಸದ್ಯಕ್ಕೆ ಟೀ ಮಾಡ್ತೀನಿ, ಜಾಗ ಬಿಡು. ಅಮೂಲ್ಯ ಅವರು, ಅಯ್ಯಯ್ಯೋ ಬೇಡ ಅತ್ತೆ, ನೀವ್ ಹೇಳ್ಕೊಡಿ ನಾನೇ ಮಾಡ್ತೀನಿ. ಗಿರ್ಜಾ ಅವರು, ಸರಿ ಆಯ್ತು, ಮೊದಲು ಆ ಪಾತ್ರೆ ತಗೊಂಡು ಸ್ಟವ್ ಮೇಲೆ ಇಡು. ಗಿರ್ಜಾ ಅವರು ಅಮೂಲ್ಯ ಅವರಿಗೆ ಟೀ ಮಾಡೋದನ್ನ ಹೇಳ್ಕೊಡ್ತಾರೆ. ಸರಿ, ಇವಾಗ ಟೀನ ಇದ್ರಲ್ಲಿ ಹಾಕಿ ಚೆನ್ನಾಗಿ ಶೋಧಿಸು. ಮೀನಾ ಅವರು, ಓಹೋ ಅತ್ತೆ ಮತ್ತೆ ಪುಟ್ಟು ಸೊಸೆ ಸೇರ್ಕೊಂಡು ಏನೋ ಮಾಡ್ತಾ ಇದ್ದೀರಾ? ಮೀನಾ ಅವರು, ಅತ್ತೆ ಇದು ಮೋಸ ಅಲ್ವಾ, ಈ ಪುಟ್ಟು ಸೊಸೆ ಬಂದ್ಮೇಲಿಂದ ಈ ದೊಡ್ಡ ಸೊಸೆನ ಮರ್ತೆ ಬಿಟ್ಟಿದ್ದೀರಾ, ಇರ್ಲಿ ಇರ್ಲಿ. ಗಿರ್ಜಾ ಅವರು, ಅಯ್ಯೋ ಮೀನಾ, ಈ ನಿನ್ ತಂಗಿಗೆ ಟೀನು ಮಾಡಕ್ ಬರಲ್ವಂತೆ ಕಣೆ, ಇಷ್ಟೊತ್ತು ಅದನ್ನೇ ಹೇಳ್ಕೊಡ್ತಾ ಇದ್ದೆ. ಮೀನಾ ಅವರು, ಹೈ ನಾ ಸೂಪರ್ ಅತ್ತೆ, ನಿಮಗೆ ಕಷ್ಟ ಆಗ್ಬಾರ್ದು ಅಂತ ಕೇಶವನ್ನ ಮದ್ವೆ ಆಗಕ್ಕಿಂತ ಮುಂಚೆನೆ ನಾನು ಎಲ್ಲಾ ತರ ಅಡ್ಗೆನೂ ಕಲ್ತ್ಬಿಟ್ಟಿದ್ದೀನಿ. ಗಿರ್ಜಾ ಅವರು, ಆಹಾ ಅದೇನ್ ಜಂಬ ಕೊಚ್ಕೋತ್ಯೆ, ನಮ್ಮಮ್ಮ ಏನು ಕಮ್ಮಿ ಇಲ್ಲ, ಅವಳು ಎಲ್ಲಾ ತರ ಅಡ್ಗೆನೂ ಕಲ್ತ್ಕೋತಾಳೆ ನೋಡು. ಇವಾಗ ಟೀ ಮಾಡಿದ್ ಹೇಳ್ಕೊಟ್ಟಿದ ತಕ್ಷಣ ಎಷ್ಟು ಬೇಗ ಮಾಡ್ಬಿಟ್ಲು ನನ್ ಜಾಣ ಮರಿ. ನಂದ ಅವರು, ಗಿರ್ಜಾ ಟೀ ಕೊಡು. ಗಿರ್ಜಾ ಅವರು, ಆರಿ ಕೊಟ್ಟೆ. ಮೀನಾ ಅವರು, ಅಮ್ಮು ನೀನ್ ಎಷ್ಟೇ ಬೇಗ ಅಡ್ಗೆ ಕಲಿ, ಎಷ್ಟೇ ಚೆನ್ನಾಗಿ ಅಡ್ಗೆ ಮಾಡೋದ್ ಕಲ್ತ್ರುನು ಹೊರ ಕೂತಿದಾರಲ್ಲ ನಮ್ಮ ಮಿಲ್ಟ್ರಿ ಮಾವ, ಅವ್ರನ್ನಂತೂ ಮೆಚ್ಚಕ್ ಆಗದೇ ಇಲ್ಲ. ಅಮೂಲ್ಯ ಅವರು, ಯಾಕೆ? ಮೀನಾ ಅವರು, ಅದಾಗಿ ಅಮ್ಮು, ಅವ್ರಿಗೆ ನಾವ್ ಅಡ್ಗೆ ಮಾಡೋದೆಲ್ಲ ಆಗಲ್ಲ, ಅವ್ರ ಮುದ್ದು ಹೆಂಡ್ತಿನೇ ಅವ್ರಿಗೆ ಅಡ್ಗೆ ಮಾಡಿದ್ರೆ ಮಾತ್ರ ತಿನ್ನೋದು. ಆದ್ರೆ ನಾನ್ ಬಿಡಲ್ಲ, ನಾನ್ ಮಾಡಿರೋ ಅಡ್ಗೆನ ಕದ್ದು ಮುಚ್ಚಿ ಮಾವನ್ಗೆ ಬಡಿಸ್ಬಿಡ್ತೀನಿ. ಗಿರ್ಜಾ ಅವರು, ಆಹಾ ತರ್ಲೆ, ಬರೀ ಇಂಥ ಬುದ್ಧಿನೇ ಹೇಳ್ಕೊಡು. ಗಿರ್ಜಾ ಅವರು, ಅಮ್ಮು ನೀನ್ ಇವಾಗ ಟೀ ಮಾಡಿದ್ಯಲ್ಲ, ನೀನೇ ತಗೊಂಡೋಗಿ ನಿಮ್ಮ ಮಾವಂಗೆ ಟೀ ಕೊಡು, ಆಗ ನಿಮ್ಮ ಮಾವಂಗೆ ನೆತ್ತಿ ಮೇಲೇರಿರೋ ಕೋಪ ಎಲ್ಲ ತಣ್ಣಗಾಗ್ಬಿಡುತ್ತೆ, ಏನಂತ್ಯಾ? ಮೀನಾ ಅವರು, ಏನತ್ತೆ ನೀವು ಟೀ ಮಾಡಿ ಮಾವನ್ ಕೋಪ ಕರಗಿಸಂಗಿದ್ದಿದ್ರೆ ಇಷ್ಟೊತ್ತಿಗೆ ನಾನು 50 ಟೀ ಮಾಡಿ ಮಾವನ್ನ ಪಟಾಯಿಸ್ಕೊತಿರ್ಲಿಲ್ವಾ? ಇದೆಲ್ಲ ಡಬ್ಬ ಐಡಿಯಾ. ಗಿರ್ಜಾ ಅವರು, ಏನಿಲ್ಲ, ನಾನು ಹೇಳಿದ್ದೆ ಸರಿ, ಅಮ್ಮು ನೀನ್ ಹೋಗು ಟೀ ತಗೊಂಡು. ಮೀನಾ ಅವರು, ಅತ್ತೆ ಇದು ಮೋಸ ಅತ್ತೆ, ಮಾವನ್ಗೆ ಕೋಪ ಬರುತ್ತೆ ಅಂತ ನಾನ್ ಮಾಡಿದ ಅಡ್ಗೆನ ಬಡ್ಸಕ್ ಬಿಡ್ತಿರ್ಲಿಲ್ಲ, ಈಗ ನಿಮ್ಮ ಅಣ್ಣನ ಮಗಳು ಅಂತ ಸ್ಪೆಷಲ್ಲಾ? ಮಾವ ಈ ಟೀ ಕುಡಿದು ಇಂಪ್ರೆಸ್ ಆಗ್ತಾರೆ ಅಂತ ಅಂದ್ರೆ ಈ ಟೀನ ನಾನೇ ತಗೊಂಡೋಗ್ ಕೊಡ್ತೀನಿ, ಅಮ್ಮು ಕೊಡು. ಗಿರ್ಜಾ ಅವರು, ದಡ್ಡಿ ಕಣೆ ನೀನು, ನಿಮ್ಮ ಮಾವ ನಿನ್ನನ್ನ ಯಾವತ್ತೋ ಮೆಚ್ಕೊಬಿಟ್ಟಿದ್ದಾರೆ ಕಣೆ, ನಿನ್ ಮುಂದೆ ಅದನ್ನ ತೋರಿಸ್ತಿಲ್ಲ ಅಷ್ಟೇ, ಅದಕ್ಕೂ ಒಂದ್ ಕಾಲ ಅಂತ ಬರುತ್ತೆ. ಈಗ ಸದ್ಯಕ್ಕೆ ಅಮ್ಮು ಟೀ ತಗೊಂಡೋಗ್ ಕೊಡ್ಡಿ, ನೀನ್ ನನ್ ಜೊತೆ ಇರು.
ಅಮ್ಮು, ನೀ ಟೀ ತಗೊಂಡೋಗು. ಅಯ್ಯೋ ನಿನ್ನ ತಗೋ, ಹೆದರ್ಕೋಬೇಡ ಏನುವೆ, ಹೋಗು. ಅಮೂಲ್ಯ ಅವರು ಟೀ ತಗೊಂಡೋಗೋ ಸಮಯದಲ್ಲಿ ಎಡವು ಬಿಟ್ಟು ನಂದ ಅವ್ರ ಶರ್ಟ್ ಮೇಲೆ ಟೀನ ಚಲ್ಬಿಡ್ತಾರೆ. ನಂದ ಅವರು ಕೋಪದಿಂದ ಗಿರ್ಜಾ, ಗಿರ್ಜಾ ಅವರು ರೀ ಅಯ್ಯಯ್ಯೋ. ನಂದ ಅವರು ಯಾರ್ಯಾರು ಯಾವ್ಯಾವ ಸ್ಥಾನದಲ್ಲಿ ಇರ್ಬೇಕೋ ಅಲ್ಲಿ ಇರ್ಬೇಕು, ಹಾಗಿದ್ರೇನೆ ಚಂದ. ಅದನ್ನ ಬಿಟ್ಟು ನನ್ನ ಮೆಚ್ಚಕ್ಕೆ ಏನೇನೋ ಅತಿರೇಕಗಳು ಮಾಡಿದ್ರೆ ಚೆನ್ನಾಗಿರಲ್ಲ, ಅದು ನನ್ಗೆ ಇಷ್ಟನೂ ಆಗೋದಿಲ್ಲ. ಅರ್ಥ ಆಯ್ತಾ? ಅರ್ಥ ಆಯ್ತಾ ಅಂತ ಕೇಳ್ದೆ. ಛೇ, ಶರ್ಟ್ ಎಲ್ಲ ಹಾಳಾಗೋಯ್ತು. ಗಿರಿಜಾ ಮತ್ತೆ ಮೀನಾ ಅವರು ಅಮ್ಮು. ಅಮೂಲ್ಯ ಅವರು BP ಅಂದ್ರೆ ಇದೇನಾ ಅತ್ತೆ? ನಾನು ಇವತ್ತೇ ಫಸ್ಟು ಇಷ್ಟು ಹತ್ರದಿಂದ ನೋಡ್ತಾ ಇರೋದು. ಮೀನಾ ಅವರು ಅವ್ರ ಆಫೀಸಲ್ಲಿ ಕನ್ನಡ ರಾಜ್ಯೋತ್ಸವ ಅಂದ್ರೆ ಇಷ್ಟೇನಾ? ಧ್ವಜ ಆರಿಸೋದು, ಫೋಟೋಗೆ ಹೂ ಹಾಕೋದು, ಸ್ವೀಟ್ ತಿನ್ನೋದು. ಹಾ, ಯಾರೋ ಒಬ್ರು ಕೇಳಿದ್ರು ಮತ್ತೆ ಇನ್ನೇನ್ ಮೀನಾ ಅವ್ರೆ? ಮೀನಾ ಅವರು, ನಾವು ಕನ್ನಡಿಗರಾಗಿ, ಅದು ನಾವು ಕನ್ನಡ ಸಂಸ್ಕೃತಿ ಇಲಾಖೆಯಲ್ಲಿ ಕೆಲಸ ಮಾಡ್ತಿರೋರಾಗಿ ಕನ್ನಡಕ್ಕೆ ಏನಾದ್ರೂ ಸ್ವಲ್ಪ ಮಾಡ್ಬೇಕಲ್ವಾ? ಆಫೀಸ್ನಲ್ಲಿರೋ ಇನ್ನೊಬ್ರು ಸ್ಟಾಫ್ ಹೇಳ್ತಾರೆ, ನಾವು ಜೈಕಾರ ಕೂಗೋಣ, ಆವಾಗ ನಮ್ಮ ಊರಲ್ಲಿ ಕನ್ನಡನೇ ಮಾತಾಡಿ ಅಂತ ಜಾಗ್ರತೆ ಮೂಡುತ್ತೆ. ಮೀನಾ ಅವರು, ನಾವು ಜೈಕಾರ ಕೂಗಿದ ತಕ್ಷಣ ಎಲ್ರಿಗೂ ಕನ್ನಡದ ಮೇಲೆ ಪ್ರೀತಿ ಹುಟ್ಟಲ್ಲ, ನಮ್ ಜನರ ಮನಸ್ಸಲ್ಲಿ ಕನ್ನಡದ ಬಗ್ಗೆ ಅಭಿಮಾನ ಮೂಡಕ್ಕೆ ಏನಾದ್ರೂ ಮಾಡ್ಬೇಕು. ಕನ್ನಡದ ಪುಸ್ತಕನ ಮಾರಾಟ ಮಾಡಿದ್ರೆ ಇವತ್ತು ರಾಜ್ಯೋತ್ಸವ ವಿಶೇಷ ರಿಯಾಯಿತಿಲಿ ಪುಸ್ತಕಗಳನ್ನ ಮಾರಾಟ ಮಾಡೋಣ. ಪುಸ್ತಕ ಓದೋ ಆಸಕ್ತಿ ಇರೋರು ಬಂದ್ ತಗೊಂಡೋಗ್ತಾರೆ, ಆಸಕ್ತಿ ಇಲ್ದಿರೋರ್ಗೆ ಆಸಕ್ತಿ ಬರೋ ತರ ಮಾಡಿ ಪುಸ್ತಕಗಳನ್ನ ಕೊಡೋಣ. ಅದ್ರಿಂದ ಬರೋ ದುಡ್ಡನ್ನ ಕನ್ನಡಕ್ಕೋಸ್ಕರ ಖರ್ಚು ಮಾಡೋಣ. ಏನಂತೀರ ಎಲ್ಲರೂ? ಆಫೀಸ್ನಲ್ಲಿರೋರೆಲ್ಲ ಒಳ್ಳೆ ಐಡಿಯಾ, ಹಾಗೆ ಮಾಡೋಣ ನಾವೆಲ್ಲ. ಇದಾಗಿತ್ತು ಇವತ್ತಿನ ಸಂಚಿಕೆ ಸ್ನೇಹಿತರೆ. ಮುಂದಿನ ಸಂಚಿಕೆಯೊಂದಿಗೆ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.